Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ಯಾಮಲಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶ್ಯಾಮಲಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ. ಸೊ ಇವತ್ತು ನಮ್ಮ ಖಾನಾವಳಿಯಲ್ಲಿ ಯಾವ ಹೊಸ ರುಚಿ ಮಾಡ್ತಾ ಇದ್ದೀರಾ ಶ್ಯಾಮಲಾ ಅವರೇ?
ಗೋಧಿ ತಂಬಿಟ್ಟು ಮಾಡ್ತಾಯಿದ್ದೀನಿ.
ಗೋಧಿ ತಂಬಿಟ್ಟು. Okay okay. So Shyamala ಅವರೇ, ಎಲ್ಲಿಂದ ಬಂದಿದ್ದೀರಾ?
ಕುರುಬ್ರಳ್ಳಿಯಿಂದ ಬಂದಿದ್ದೀನಿ.
ಬೆಂಗಳೂರಿನ ಕುರುಬ್ರಳ್ಳಿ.
ಕುರುಬ್ರಳ್ಳಿ.
ಓಕೆ ಓಕೆ ಸರಿ. ಇವಾಗ ಗೋಧಿ ತಂಬಿಟ್ಟು ಅಂತ, ತಂಬಿಟ್ಟಲ್ಲಿ ತುಂಬಾ ಬೇರೆ ಬೇರೆ ವಿಧ ಇದೆಯಾ? ಇದು ಗೋಧಿ ತಂಬಿಟ್ಟು ಅಂತ ಹೇಳಿದಾಗೆ ಹೆಚ್ಚಾಗಿ ಗೋಧಿ.
ಗೋಧಿ ಇಲ್ಲ, ಬೇರೆ ಅಕ್ಕಿದು ಇದೆ.
ಹ್ಮ್ ಹ್ಮ್ ನೀವತ್ತು ಗೋಧಿ ಗೋಧಿ ತಂಬಿಟ್ಟು ಮಾಡ್ತಾ ಇದ್ದೀರಾ.
ಗೋಧಿ ಮಾಡಿ
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಗೋಧಿ ಬೇಕು. ಗೋಧಿ ಹುರ್ಕೊಂಡು ರವೆ ಥರ ಮಾಡ್ಕೋಬೇಕು, ಸಣ್ಣ ರವೆ, ಚಿರೋಟಿ ರವೆ ಥರ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಬೆಲ್ಲ, ಕೊಬ್ಬರಿ, ಎಳ್ಳು, ಹಾಲು, ಗೋಡಂಬಿ, ತುಪ್ಪ,
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ. ಇದಿವಾಗ ಗೋಡಂಬಿ ಜೊತೆ ಇನ್ನೇನು ಹಾಕೊಂಡಿದ್ದೀರಾ?
ಕುಂಬಳಕಾಯಿ ಬೀಜ ಇರುತ್ತಲ್ಲ,
ಓಕೆ ಓಕೆ, ಅದನ್ನು ತಗೊಂಡಿದ್ದೀರಾ. ಅದು ಆಪ್ಷನಲ್ ಇದ್ರೆ ಮಾ ಹಾಕ್ಕೊಳ್ಬೋದು.
ಹಾಂ ಅಷ್ಟೇ ಅಷ್ಟೇ. ಗೋಡಂಬಿ ಹಾಕೋಬೇಕು.
ಮೇನ್ ಆಗಿ ಒಂದು ಡ್ರೈ ಫ್ರೂಟ್ಸ್ ಇರಲಿ ಅಂತ.
ಹ್ಞೂ ಹೌದು
ಯಾವ್ದು ಸ್ವೀಟಿಗೆ ಒಂದು ಡ್ರೈ ಫ್ರೂಟ್ಸ್ ಇಲ್ಲ ಅದಿದ್ರೆ ಚೆನ್ನಾಗಿರಲ್ಲ, ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಹೌದು.
ಇದಿವಾಗ ಗೋಧಿನ ಹುರ್ಕೊಂಡು ರವೆ ಹೇಗೆ ಮಾಡ್ಕೊಂಡ್ರಿ ಅಮ್ಮ ನೀವು?
ಮಿಕ್ಸಿಲಿ.
ಮಿಕ್ಸಿಯಲ್ಲೇ ಮನೆಯಲ್ಲೇ ಮಾಡೋದಾ?
ಹೌದು.
ಓಕೆ, ಅದು ಈ ಥರ ಒಂಥರ ತರಿ ತರಿ ಆಗುತ್ತಾ?
ಹಾಂ, ತರ್ತರಿ ಇದೆ, ಹಾಗೆ ಇರಬೇಕು.
ಹಾಗೆ ಇರಬೇಕು ತಂಬಿಟ್ಟಿಗೆ.
ಹೌದು, ಪೂರ್ತಿ ನೈಸಾಗೂ ಆಗಬಾರ್ದು, ತುಂಬ ತರಿನೂ ಇರಬಾರ್ದು, ಮೀಡಿಯಮ್.
ಓಕೆ, ಹಾಗಾದ್ರೆ ಹ್ಞೂ ಹ್ಞೂ ಓಕೆ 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 ಸರಿ ಸರಿ. ಹಾಗಾದ್ರೆ ಶುರು ಮಾಡೋಣಲ್ಲ.
ಆಯಿತು.
ಏನು ಬೇಕು ನಿಮಗೆ?
ಬಾಣಲಿ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ,
ಏನು ಹಾಕ್ಕೊಳ್ತೀರಾ ಇವಾಗ?
ಎಳ್ಳು ಎಳ್ಳು ಹುರ್ಕೋತೀನಿ.
ಓಕೆ. ಸೊ ಈಗ ರವೆ ಆಲ್ರೆಡಿ, ಗೋಧಿ ರವೆ ಆಲ್ರೆಡಿ ರೆಡಿ ಇದೆ, ಹುರ್ಕೊಂಡ್ಬಿಟ್ಟಿದ್ದೀರಾ.
ಆಯ್ತು. ಹೌದು. ಹ್ಞೂ, ಇಟ್ಕೊ ಸೌಟು.
ಇದೇನಿದು? ಇದು ಬಿಳಿ ಎಳ್ಳು.
ಹ್ಞೂ, ಬಿಳಿ ಎಳ್ಳು ಹುರ್ಕೋಬೇಕು.
ಬಿಳಿ ಎಳ್ಳು, ಕಪ್ಪೆಳ್ಳು ಯಾವುದಾದ್ರೂ ಪರವಾಗಿಲ್ವಾ?
ಇಲ್ಲ, ಬಿಳಿದೇ ಚೆನ್ನಾಗಿರುತ್ತೆ.
ಹೌದಾ? ಮತ್ತೆ ನೀವು ಕುರುಬಳ ಕುರುಬರಹಳ್ಳಿಯಲ್ಲಿ ಮನೆ ಅಲ್ವಾ?
ಹೌದು.
ಯಾರೆಲ್ಲ ಇದ್ದೀರಾ ಮನೇಲಿ?
ಮಗ ಇದ್ದಾನೆ, ಯಜಮಾನ್ರು, ಮೂರೇ ಜನ.
ಹೌದಾ, ಮೂರು ಜನ. ಮಗ ಎಷ್ಟು ದೊಡ್ಡವನು?
ಇಪ್ಪತ್ತೊಂಬತ್ತು ವರ್ಷ.
ಹೌದಾ, ಓಕೆ ಓಕೆ. ಏನು ಮಾಡ್ತಾ ಇದ್ದಾರೆ ಮಗ?
ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಹೌದಾ. ಇದು ಸ್ವಲ್ಪ ಕೆಂಪಾದ್ರೆ ಆಯ್ತು ಅನ್ಸುತ್ತಲ್ವಾ?
ಆಯ್ತು ಆಯ್ತು. ಹ್ಞೂ ಹ್ಞೂ ಹೌದು.
ಬೇಗ ಎಳ್ಳು ಬೇಗ ಹುರಿದು ಬಿಡುತ್ತೆ.
ಒಂದು ಪ್ಲೇಟ್ ಕೊಡಿ ಇದೆಲ್ಲ ಹಾಕೋಕ್ಕೆ.
ಇದು ಈ ತರ ತಂಬಿಟ್ಟು ಅಂದ್ರೆ ಯಾವಾಗೆಲ್ಲ ಮಾಡ್ತೀರಮ್ಮ ಇದು? ಅಂದ್ರೆ ಯಾವಾಗ ತಿನ್ನೋದಕ್ಕೂ ಮಾಡೋದಾ ಅಥವಾ ಏನಾದ್ರೂ ವಿಶೇಷ ದಿನದಲ್ಲಿ ಮಾಡ್ತೀರಾ?
ಮಾಡ್ಬೋದು, ತಿನ್ನೋಕ್ಕೆ ಮಾಡ್ಬೋದು. ಇಲ್ಲ, ತಿನ್ನೋಕ್ಕೂ ಮಾಡ್ಬೋದು.
ಹ್ಮ್ ಹ್ಮ್
ಊರಹಬ್ಬ ಬರುತ್ತಲ್ಲ, ಆವಾಗಲೂ ಮಾಡ್ಬೋದು.
ಹಾ ಹಾ ಹಾ. ಹಾಗೆ ಎಲ್ರ ಮನೆಯಲ್ಲೂ ಒಂದೊಂದು ಸಿಹಿ ತಿಂಡಿ.
ಹಾಂ,
ಹಾಗೆ ತಂಬಿಟ್ಟು ಎಲ್ರು ಮಾಡ್ತಾರಾ ಅಥವಾ ಬೇರೆ ಬೇರೆ ವಿಧದ ತಿಂಡಿಗಳು ಮಾಡ್ತಾರಾ?
ಬೇರೆ ಎಲ್ಲ ಮಾಡ್ತಾರೆ.
ಹ್ಮ್ ನೀವು ನಿಮ್ಮ ಮನೆಯಲ್ಲಿ ತಂಬಿಟ್ಟು ಮಾಡ್ತೀರಾ?
ತಂಬಿಟ್ಟು, ಗೋಡಂಬಿ ಇದು.
ಏನ್ ಬೇಕು ಕೊಡೆಮ್ಮ? ಗೋಡಂಬಿನೂ?
ಹ್ಞೂ, ಇದು ಹುರ್ಕೋಬೇಕು.
ಹ್ಮ್ ಹ್ಮ್ ಹಾಗೆ ಡ್ರೈ ಆಗಿ ಹುರ್ಕೊಂತೀರಾ? ಏನು ಬೇಡ.
ಹಾಂ, ಮೀನು.
ಹ್ಮ್ ಹ್ಮ್ ಅಡುಗೆ ಮಾಡೋದು, ಹೊಸ ರುಚಿ ಎಲ್ಲ ತುಂಬಾ ಆಸಕ್ತಿ ಇದೆ ನಿಮಗೆ?
ಹಾಂ, ಸರಿ.
ಹ್ಮ್ ಅದು ನೀವು ಆ ಕುಂಬಳಕಾಯಿ ಬೀಜ ಪಟ್ ಪಟ್ ಆಗ್ತಾ ಇದೆ.
ಹೌದು ಹೌದು.
ಓಕೆ, ಇನ್ನೇನು ಬೇಕು?
ಬೆಲ್ಲ ಕೊಡಿ.
ಒಂದು ಯಾವ ಥರ ಪ್ರಮಾಣ ಅಮ್ಮ ಇದು?
ಅದು ಒಂದು ಗೋಧಿ, ಒಂದೂವರೆ ಬೆಲ್ಲ.
ಹ್ಮ್ ಹ್ಮ್ ಓಕೆ ಓಕೆ, ಒಂದೂವರೆ ಅಷ್ಟು ಬೇಕಾಗತ್ತೆ.
ಸ್ವಲ್ಪ ನೀರು, ಸ್ವಲ್ಪ ನೀರು ಕೊಡಿ.
ಹ್ಮ್ ಈಗ ಇದು ಪಾಕ ಮಾಡ್ಕೋಬೇಕಾಗತ್ತಾ?
ಹೌದು, ಸ್ವಲ್ಪ.
ಎಷ್ಟು ಬೇಕೋ ಅಷ್ಟ, ಸ್ವಲ್ಪ ಸಾಕಾ?
ಹ್ಞೂ,
ಸಾಕಾ?
ಅದು ಹಾಲಲ್ಲಿ ಇದು ಮಾಡ್ಕೋಬೇಕಾಗತ್ತೆ, ಕಲಿಸ್ಕೋಬೇಕು ಹಾಲಲ್ಲಿ.
ಯಾವುದು?
ಒಂದು ಬಟ್ಲು ಕೊಡಿ.
ಹೌದಾ? ಓಕೆ, ಅದು ಸಿಮ್ಮಲ್ಲೇ ಕುದೀತಾ ಇರ್ಲಿನ, ಪಾಕ ಬರ್ಲಿನ?
ಹಾಂ, ಸಿಮ್ಮಲ್ಲಿ. ಹಾಂ,
ಓಕೆ, ಇದನ್ನು ಹುರಿದಿದ್ದು ತೆಗೆದಿಟ್ಕೊಳ್ಳೋಣ.
ಹ್ಞೂ,
ಬಟ್ಲು ಇದೆ.
ಗೋಧಿ ಹಿಟ್ಟು ಕೊಡಿ.
ಹಿಟ್ಟ? ಓಕೆ, ಅದನ್ನ ಕೈಯಾಡಿಸ್ತಾ ಇರ್ಬೇಕಾ? ಪರವಾಗಿಲ್ಲ ಇದ್ರೆ?
ಆಡಿಸ್ಬೇಕು.
ಹೌದಾ, ಮಾಡ್ಕೊಂಬಿಡಿ, ಅದು ಪರವಾಗಿಲ್ಲ.
ಹ್ಞೂ, ಅದು ಕಲ್ಸ್ಕೊಂಬಿಡೋಣ ಫಸ್ಟು.
ಓಕೆ, ಕಲ್ಸ್ಕೊಳ್ಳಿ. ಈಗ ಒಂದು ಕಪ್ಪು ಗೋಧಿ ರವೆ.
ಹಾಲು ಕೊಡಿ. ಹ್ಞೂ, ಹಾಲು ಕೊಡಿ.
ಹ್ಮ್ ಇಲ್ಲ, ಅದು ಮಾಡ್ಕೊಂಬಿಡಿ. ಅದೇನಾದ್ರೂ ಏ ಹೇಗೆ ಅದು ಒಂದೆಳೆನಾ ಎರಡೆಳೆ ಪಾಕನ ಅಥವಾ ಯಾವ ಥರ?
ಇದೆಲ್ಲ ಕರಗಬೇಕು ಅಲ್ಲ, ಬೆಲ್ಲ ಎಲ್ಲ ಕರಗಿದ್ಮೇಲೆ ಇದು ಹಿಟ್ಟು ಕಲಿಸ್ಬಿಟ್ರೆ ಆಯಿತು.
ಹ್ಮ್ ಓ ಓಕೆ ಓಕೆ, ಇದೆಲ್ಲ ಇನ್ನು ಕರಗಕ್ಕೆ ಸ್ವಲ್ಪ ಟೈಮ್ ಬೇಕು.
ಹಾಲಲ್ಲಿ ಕಲಿಸ್ಕೋಬೇಕಿದು. ಹ್ಞೂ, ಸ್ವಲ್ಪ.
ಹ್ಮ್ ಈಗ ಪಾಕ ಆಗಿದೆಯಮ್ಮ?
ಹಾಂ, ಪಾಕ ಆಗಿದೆ.
ಓಕೆ
ಇದು ಕಲಿಸ್ಕೋಬೇಕು ಹಾಲಲ್ಲಿ.
ಓಕೆ, ಕಲ್ಸ್ಕೊಳ್ಳಿ. ಹ್ಞೂ, ಅದು ರೆಡಿ. ಆಫ್ ಮಾಡ್ಕೊಂಡ್ರಾ?
ಹ್ಞೂ,
ಆಫ್ ಮಾಡಿಲ್ಲ. ಓಕೆ, ಹಾಲಲ್ಲಿ ಎಷ್ಟು? ಒಂದು ಕಪ್ ಹಾಲು ಸಾಕಾ?
ಹಾಂ,
ಒಂದು ಕಪ್ ಇದಕ್ಕೆ ರವೆಗೆ, ಗೋಧಿ ರವೆಗೆ ಒಂದು ಕಪ್ ಸಾಕು.
ಸಾಕು. ಒಂದು ಕಪ್ಪು, ಒಂದು ಕಪ್ಪು.
ಹಾಲನ್ನು ಕಾಯಿಸ್ಕೊಂಡಿದ್ದೀರಮ್ಮ?
ಹಾಂ, ಕಾಯಿಸಿ ಹಾರಿಸಿರೋದು.
ಕಾಯಿಸಿ. ಓಕೆ, ತಣ್ಣಗಾಗಿರ್ಬೇಕು. ಬಿಸಿದು ಹಾಕೊಂಡ್ರೆ ಗಂಟು ಗಂಟು ಹಾಕ್ಬಿಡುತ್ತಲ್ವಾ?
ಹೌದು ಹೌದು, ಕಲ್ಸೋಕ್ಕೂ ಕಷ್ಟ ಅಲ್ಲ.
ಹ್ಞೂ ಹ್ಞೂ ಹುರಿದಿದ್ದೀರಲ್ಲ, ಹಾಲು ಹಾಕಿದ ತಕ್ಷಣ ಘಮ ಘಮ ಪರಿಮಳ ಬರ್ತಾ ಇದೆ ಗೋಧಿದು.
ಹಾಂ, ಸ್ಮೆಲ್ ಬರೋದು. ಹೌದು
ಹ್ಞೂ ಹ್ಞೂ ಸರಿ ಸರಿ. ಅದೊಂಥರ ಉಂಡೆ ಥರ ಮಾಡುವಂಥದ್ದು ತಂಬಿಟ್ಟಂದ್ರೆ.
ಹೌದು.
Okay okay. ಮತ್ತೆ ಇನ್ನೇನು ಸ್ವೀಟ್ ಮಾಡ್ತೀರಾ? ಈ ಉಂಡೆ ಅಥವಾ ಸ್ವೀಟ್ ಅಥವಾ ಉಂಡೆ ಏನು ಮಾಡ್ತೀರಾ? ಇದೊಂದು ತಂಬಿಟ್ಟು ಉಂಡೆ ಅಲ್ವಾ?
ಹಾಂ, ಹೌದು.
ಇನ್ಯಾವ ಥರ ಉಂಡೆ ಮಾಡ್ತೀರಾ?
ರವೆ ಹಲ್ವ ಮಾಡ್ತೀನಿ.
ಹೌದಾ, ರವೆ ಹಲ್ವಾ. ಶ್ಯಾಮಲ ಅವ್ರದ್ದು ಸ್ಪೆಷಲ್ ರವೆ ಹಲ್ವಾ ಅಂದ್ರೆ ಮನೇಲಿ ಎಲ್ಲರಿಗೂ ಇಷ್ಟನಾ?
ಹಾಂ, ಎಲ್ಲರಿಗೂ ಇಷ್ಟ.
ಹೌದಾ, ಓಕೆ ಓಕೆ. ಮತ್ತೆ ಖಾರ ತಿಂಡಿ ಮಾಡ್ತೀರಾ?
ಖಾರದ್ದು ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಅದೆಲ್ಲ.
ಹ್ಮ್ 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 ಎಲ್ಲರೂ ಮನೆಯಲ್ಲಿ ಯಾರು ಕೇಳಿದ್ರು ಅದನ್ನೇ ಹೇಳೋದು, ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು.
ಹ್ಞೂ, ಈ ಥರ ಬರಬೇಕು ಹಾಲಲ್ಲಿ ಕಲಸಿದ್ರೆ.
ಓಕೆ. ಹ್ಮ್ ಹ್ಮ್ ಒಂಥರ ಉದ್ರುದ್ರಾಗೆ ಇರ್ಬೇಕಾ?
ಹೌದು, ಗಂಟಾಗಬಾರ್ದು.
ಓಕೆ.
ಇದನ್ನು ಗಂಟಾಗ್ದಂಗೆ ಕಲಿಸ್ಕೋಬೇಕು.
ಹ್ಮ್ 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 Okay okay. ಈಗ ಸಾಧಾರಣ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಗ್ಬಿಡುತ್ತಾ?
ಆಯಿತು, ಆಗುತ್ತೆ.
ಓಕೆ, ಈಗ ಪಾಕನೂ ರೆಡಿ ಇದೆ.
ಹ್ಞೂ, ಇದು ಪಾಕಕ್ಕೆ ಹಾಕಬೇಕು.
ಇನ್ನೇನು ಮಾಡ್ಕೊತೀರಾ? ಓಕೆ, ಹಾಕ್ಬಿಡಿ. ನೀರು ಕೈ ತೊಳ್ಕೊಂಬಿಡಿ.
ಹ್ಞೂ,
ಅದು ಅವಾಗ ಹಾಕುವಾಗ ನೀವು ಆನ್ ಮಾಡ್ಕೋಬೇಕಾ?
ಹೌದು.
ಸ್ವಲ್ಪ ಬಿಸಿ ಆಗ್ಬೇಕಾ?
ಸ್ವಲ್ಪ.
ಹೌದಾ? ಬೆಲ್ಲ ಎಲ್ಲ ಒಳ್ಳೊಳ್ಳೆ ಆರೋಗ್ಯಕ್ಕೆ ಎಷ್ಟು ಬೇಕೋ ಅಂತ ಒಳ್ಳೆ ಅಂಶನೇ, ಅಂದ್ರೆ ಪದಾರ್ಥನೇ ತಗೊಂಡಿದ್ದೀರಾ ನೀವು. ಗೋಧಿ ಒಳ್ಳೇದು, ಬೆಲ್ಲನೂ ಒಳ್ಳೇದು, ಮತ್ತೆ ಕೊಬ್ಬರಿ, ಡ್ರೈ ಫ್ರೂಟ್ಸು ಅಲ್ವಾ, ಎಲ್ಲ ತುಪ್ಪ ಬೇರೆ ತಗೊಂಡಿದ್ದೀರಾ.
ಹೌದು, ಬೆಲ್ಲನೂ. ಹ್ಞೂ ಹೌದು.
ಓಕೆ ಓಕೆ, ಇದನ್ನು ಹಾಕ್ಕೊಳ್ತೀರಾ?
ಹ್ಞೂ, ಹಾಕ್ತೀನಿ.
ಓಕೆ
ಈ ಥರ ಬಂದಾಗ ಹಾಕೋದು.
ಓಕೆ ಓಕೆ, ಕಲಿಸ್ಕೊತೀರಾ?
ಹ್ಞೂ
ಆಮೇಲೆ ಅದನ್ನು ಉಂಡೆ ಮಾಡಬೇಕಾ?
ಹೌದು, ಉಂಡೆ ಮಾಡಬೇಕು.
ಬಿಸಿ ಇದ್ದಾಗಲೇ ಮಾಡಬೇಕಾ?
ಹಾಂ, ಬಿಸಿದೆ.
ಓ ಅಮ್ಮ, ಈಗ ಪಾಕಕ್ಕೆ ಒಳ್ಳೆ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀರಾ, ಆಗಿದೆ.
ಹೌದು.
ಇನ್ನೇನು ಬೇಕು?
ಹ್ಞೂ, ತುಪ್ಪ ಹಾಕ್ಬೇಕು ಸ್ವಲ್ಪ.
ಓಕೆ.
ಒಂದು ಸ್ಪೂನ್ ಕೊಡಿ ತುಪ್ಪಕ್ಕೆ.
ಹ್ಞೂ, ಎಷ್ಟು ತುಪ್ಪ ಬೇಕಮ್ಮ ಹಾಕ್ಕೊಳ್ಳೋದು?
ಒಂದೆರಡು ಸ್ಪೂನ್ ಹಾಕ್ತೀನಿ.
ಎರಡು ಸ್ಪೂನ್ ಹಾಕ್ತೀರಾ?
ಹ್ಞೂ
ಹ್ಞೂ ಹ್ಞೂ ಓಕೆ, ಎಲ್ಲ ಹಾಕಿದ್ದೀರಾ.
ಹ್ಞೂ ಹೌದು, ಕೊಬ್ಬರಿ, ಎಳ್ಳು.
ಇನ್ನಿರೋದಂದ್ರೆ ಕೊಬ್ಬರಿ ಹುರಿದಿಟ್ಕೊಂಡಿರೋದು ಲಾಸ್ಟಿಗೆ ಹಾಕೋದಾ?
ಹೌದು.
ಹಾಂ, ಕೊಬ್ಬರಿ, ಎಳ್ಳು, ಡ್ರೈ ಫ್ರೂಟ್ಸ್ ಕೂಡ ಇದೆ, ಕರೆಕ್ಟ್.
ಹ್ಞೂ ಹ್ಞೂ
ಓಕೆ, ಇದು ಎಷ್ಟೊತ್ತು ಬೇಕಾಗುತ್ತೆ ಈ ಥರ ಒಲೆ ಮೇಲೆ? ಒಂದೆರಡು ನಿಮಿಷ ಬೇಕಾ, ಐದು ನಿಮಿಷ ಬೇಕಾ?
ಒಂದು ಹತ್ತು ನಿಮಿಷ.
ಓ, ಹತ್ತು ನಿಮಿಷ ಚೆನ್ನಾಗಿ ಒಲೆ ಬಿಸಿ ಇರುವಾಗಲೇ ಕಲಿಸ್ತಾ ಇರಬೇಕಾ?
ಹ್ಞೂ ಹ್ಞೂ ಹೌದು ಹೌದು
ಕೈ ಆಡಿಸ್ತಾನೆ ಇರಬೇಕು, ಇಲ್ಲದ್ರೆ ಬುಡ ಹಿಡಿಯುತ್ತೆ.
ಹೌದು.
ಮತ್ತೆ ಶ್ಯಾಮಲಾ ಅವರೇ, ಬಿಡುವಿನ ವೇಳೆಯಲ್ಲೆಲ್ಲ ಏನು ಮಾಡ್ತೀರಾ?
ಫಾಲ್ಸ್ ಹಾಕ್ತೀನಿ ಸೀರೆಗೆ, ಫಾಲು, ಕುಚ್ಚು.
ಹೌದಾ? ಅಂದರೆ ಹೊಲಿಗೆನೂ ಗೊತ್ತಾ ನಿಮಗೆ?
ಹಾಂ ಹೌದು ಹೌದು.
ಹೊಲಿತೀರಾ? ಓಕೆ ಓಕೆ, ನಿಮ್ದು ಮಾತ್ರನಾ ಅಥವಾ ಬೇರೆಯವ್ರಿಗೂ ಎಲ್ಲ ಹೊಲ್ದು ಕೊಡ್ತೀರಾ?
ಬೇರೆಯವ್ರಿಗೆ
ಹೌದಾ? ಓಕೆ. ಮತ್ತೆ ಹೊರಗಡೆ ಎಲ್ಲ ಹೋಗಲ್ವಾ?
ಇಲ್ಲ, ಟೈಮ್ ಇಲ್ಲ, ಮನೇಲೇ
ಮನೇಲಿ ಅಡುಗೆ ಮಾಡೋದು, ಹೊಲಿಗೆ ಎಲ್ಲ ಮಾಡೋದು.
ಅಷ್ಟೆ. ಹ್ಞೂ
ವೀಕೆಂಡಿಗಾದ್ರೂ ಹೋಗ್ತೀರಾ? ಸಂಡೇ ಆ ಥರ ಎಲ್ಲ?
ಇಲ್ಲ, ಕಡಿಮೆ.
ಕಡಿಮೆನಾ? ಓಕೆ ಓಕೆ, ಮನೆಯಲ್ಲೇ ಎಲ್ಲ ತಿಂಡಿ ಮಾಡೋದೆಲ್ಲ ಇಂಟ್ರೆಸ್ಟು.
ಹಾಂ,
ಹೌದಾ? ಎಲ್ಲಿ ಕಲ್ತ್ರಿ ಅಂದರೆ ಬೇರೆ ಬೇರೆ ಹೊಸ ರುಚಿನ ಎಲ್ಲಿ ಕಲಿತೀರಾ?
ಈ
ಟಿ ವಿ ನೋಡ್ತೀರಾ, ಪುಸ್ತಕ ಓದ್ತೀರಾ?
T V T V books, friends.
ಹಾಂ ಹಾಂ, ಬಂತಾ?
ಹ್ಞೂ ಆಯಿತು.
ಹ್ಞೂ ಹ್ಞೂ
ಇದು ಎಳ್ಳು ಮತ್ತು ಕೊಬ್ಬರಿ ಹಾಂ ಎಲ್ಲ ಹಾಕಬೇಕಷ್ಟೆ.
ಹುರ್ಕೊಂಡಿದ್ದೀರಲ್ಲ, ಅದನ್ನು ಹಾಕ್ತೀರಾ? ಓಕೆ ಓಕೆ, ಕೊಬ್ಬರಿ ಒಂದು ಕಪ್.
ಕೊಬ್ಬರಿ ಕೊಬ್ಬರಿ ಕೊಡಿ.
ಹ್ಞೂ, ಇದು ಒಣ ಕೊಬ್ಬರಿನಾ?
ಹಾಂ, ಒಣ ಕೊಬ್ಬರಿ.
ಓಕೆ ಓಕೆ, ಹ್ಞೂ ಹ್ಞೂ. ಇದು ಇವಾಗ ತಂಬಿಟ್ಟು ಮಾಡಿದ್ರೆ ಎಷ್ಟು ದಿನ ಇಡ್ಬೋದಮ್ಮ?
ಹ್ಞೂ
ಅಂದರೆ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದಾ?
ಹಾಂ, ಒಂದೆರಡು ದಿವಸ ಅಷ್ಟೆ.
ಎರಡು ದಿನ ಅಷ್ಟೇನಾ? ಹೌದು.
ಇದಾಯಿತು,
ಹ್ಞೂ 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 ಆಗಿದೆಯಾ?
ಆಫ್ ಮಾಡಿ. ಹ್ಞೂ ಆಯಿತು.
ಆಫ್ ಮಾಡಿದ್ರ
ಹಾಂ, ಇದನ್ನು ಉಂಡೆ ಕಟ್ಟೋದು.
ಉಂಡೆ ಕಟ್ಟೋದು ಅದು ಹೇಗಮ್ಮ? ಬಿಸಿ ಇದ್ದಾಗಲೇ ಕಟ್ಟಬೇಕಾ?
ಬಿಸಿನಲ್ಲಿ ಕಟ್ಟಿದ್ರೆ ಕ್ಲೀ ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ.
ನೀಟಾಗಿ ಬರುತ್ತೆ. ಅಲ್ಲೇ ಇಟ್ಕೊಂಡು ಕಟ್ತೀರಾ?
ಹಾಂ, ಒಂಚೂರು ತುಪ್ಪ ಕೊಡಿ ಕೈಗೆ.
ಕೈಗೆ ತುಪ್ಪ ಹಾಕ್ಕೊಂತೀರಾ?
ಇವಾಗ ಉಂಡೆ ಅಂದ್ರೆ ಈ ತರ ಮಾಡ್ತೀರಾ?
ಹೌದು.
ಸ್ವಲ್ಪ ಚಪ್ಪಟೆ ತರ, ಕಟ್ಲೆಟ್ ತರ.
ಹ್ಞೂ, ಹೌದು.
ಹೌದಾ? ಓಕೆ. ಬಿಸಿ ಇದೆಯಾ?
ಬಿಸಿ ಇದೆ.
ಹ್ಮ್ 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 ಹ್ಮ್. ಮತ್ತೆ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ಹದಿನೈದು ವರ್ಷದಿಂದ.
ಹದಿನೈದು ವರ್ಷದಿಂದ ಬೆಂಗಳೂರಿನಲ್ಲೇ ಇದ್ದೀರಾ.
ಹ್ಞೂ
ಹ್ಮ್ ಹ್ಮ್. ಈಗ ಆಕ್ಚುಲಿ ಸ್ವಲ್ಪ ತಣ್ಣಗಾದ್ರೆ ಚೆನ್ನಾಗಿ ಕಟ್ಟಕ್ ಬರುತ್ತೆ ಅಂತ.
ಹ್ಞೂ
ಓಕೆ ಓಕೆ, ಸರಿ. ಈ ಒಣ ಕೊಬ್ಬರಿ ಹಾಕಿರೋದ್ರಿಂದ ಎರಡು ದಿನ ಇಟ್ಕೊಂಡ್ರೆ ಏನಾಗೋದಿಲ್ಲ, ಹಸಿ ಕೊಬ್ಬರಿ ಅಲ್ಲ ಅಲ್ಲ.
ಹೌದು, ಎರಡು ದಿನ. ಹಾಂ ಹ್ಞೂ
ಓಕೆ ಓಕೆ. ಇನ್ನೊಂದು ಮಾಡಿಬಿಡಿ. ತುಪ್ಪ ಬೇಕಾದ್ರೆ ಇನ್ನೊಂಚೂರು ಹಾಕೋಬೋದಲ್ಲ ಕಟ್ಟುವಾಗ ಬೇಕು ಅನ್ಸಿದ್ರೆ, ಏನಾದರೂ ಒಂಚೂರು ಕಟ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಇದನ್ನ ಇನ್ನೊಂದು ಕಟ್ಬೋದು.
ಇಲ್ಲ. ಹಾಂ ಹ್ಞೂ ಹೌದು.
Okay okay okay. So tambittu, ಗೋಧಿ ತಂಬಿಟ್ಟು ರೆಡಿ ಇದೆ.
ತಂಬಿಟ್ಟು ರೆಡಿ ಇದೆ.
ಓಕೆ, ಅದನ್ನ ನಾವು ಈಚೆ ತಗೊಂಡ್ಬಿಡೋಣ.
ಹ್ಞೂ
ಶ್ಯಾಮಲಾ ಅವರೇ, ಇನ್ನೊಂದೇನೋ ಒಂದು ನೋಡಿದ್ರೆ ಸ್ವೀಟ್ ಅನ್ನಿಸ್ತಾ ಇದೆ, ಬೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀರಾ ಪುನಃ. ಏನ್ ಮಾಡ್ತಾ ಇದ್ದೀರಾ?
ಹಾಂ,
ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ.
ಹಾಲೊಬ್ಬಟ್ಟು.
ಹಾಲು, ಹಾಲಿನ ಒಬ್ಬಟ್ಟು ಮಾಡ್ತಾ ಇದ್ದೀರಾ?
ಒಬ್ಬಟ್ಟು ಒಬ್ಬಟ್ಟು.
ಹಾಗಾದ್ರೆ ಇದು ನಾನು ರುಚಿ ನೋಡಲ್ಲ, ಯಾಕಂದ್ರೆ ಇನ್ನೊಂದು ಸ್ವೀಟೇ ಮಾಡ್ತಿದ್ದೀರಾ, ಎರಡು ಸ್ವೀಟ್ ಒಟ್ಟಿಗೆ ರುಚಿ ನೋಡ್ಬಿಡೋಣ.
ಹ್ಞೂ ಆಯಿತು.
ಸೊ ಇದಕ್ಕೆ ಏನೆಲ್ಲ ಸಾಮಗ್ರಿಗಳನ್ನ ತಂದಿದ್ದೀರಾ ಅನ್ನೋದನ್ನ ವೀಕ್ಷಕರಿಗೆ ಒಂದ್ಸತಿ ಪರಿಚಯ ಮಾಡಿಬಿಡೋಣ.
ಹ್ಞೂ
ಓಕೆ, ಹಾಲಿನ ಒಬ್ಬಟ್ಟಿಗೆ ಏನೆಲ್ಲ ಬೇಕು?
ಒಬ್ಬಟ್ಟು ಚಿರೋಟಿ ರವೆ, ಮೈದಾ, ಬೆಲ್ಲ, ಗಸಗಸೆ, ಕೊಬ್ಬರಿ, ಹಾಲು.
ಹ್ಮ್ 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 ಹಾಲು. ಓಕೆ, ತುಂಬಾ ಕಡಿಮೆ ಸಾಮಗ್ರಿನೇ ಇದೆ ಅಲ್ವಾ?
ಹ್ಞೂ ಹ್ಞೂ
ಓಕೆ, ಸೊ ಶುರು ಮಾಡಲಿಕ್ಕೆ ಏನು ಬೇಕಮ್ಮ ನಿಮ್ಗಿದು?
ಇದು ಕಲಿಸ್ಕೋಬೇಕು.
ಓಕೆ, ಹೌದಾ? ಬೌಲ್ ಕೊಡ್ಲಾ ನಾನು?
ಹ್ಞೂ
ಒಂದು ಖಾನಾವಳಿಯಲ್ಲಿ ಎರಡು ಸ್ವೀಟ್ ಅಲ್ವಾ?
ಹೌದು ಹೌದು.
ಖಾರ ಮಾಡಲೇ ಇಲ್ಲ, ಸಿಹಿ ತಿಂದು ಸಿಹಿ ಮಾತಾಡಿ ಅಂತ ಅಲ್ವಾ?
ಹ್ಞೂ ಹೌದು.
ಓಕೆ, ಇದು ಚಿರೋಟಿ ರವೆ.
ಅರ್ಧ ರವೆ, ಚಿರೋಟಿ ರವೆ ಅರ್ಧ, ಮೈದಾ ಅರ್ಧ, ಸಮ ಸಮ ಹಾಕ್ಕೋಬೇಕು ಎರಡು.
ಹ್ಮ್ ಹ್ಮ್ ಓಕೆ, ಸರಿ ಸರಿ.
ಸ್ವಲ್ಪ ಎಣ್ಣೆ ಕೊಡಿ,
ಹ್ಮ್ ಹ್ಮ್ ಸ್ವಲ್ಪ ಸಾಕಾ? ಹಾಕ್ಲಾ?
ಸ್ವಲ್ಪ. ಹ್ಞೂ ಸಾಕು ಸಾಕು.
ಸಾಕಾ? ಒಂದು ಸ್ಪೂನಷ್ಟು ಸಾಕು. ಓಕೆ,
ನೀರು ಕೊಡಿ ಕಲಸಕ್ಕೆ. ನೀರು ಹಾಕಿ
ನೀರು ಹಾಕ್ಲಾ? ಎಷ್ಟು ನೀರು ಬೇಕಾಗುತ್ತೆ?
ಒಂದು ಸ್ವಲ್ಪ ಹಾಕಿ. ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು.
ಚಪಾತಿ ಹಿಟ್ಟಿನ ಹದಕ್ಕೆ ಆಗಬೇಕು.
ಹೌದು
ಓಕೆ, ಸಾಕಾ? ಇದು ಇವಾಗ ಒಬ್ಬಟ್ಟಂದ್ರೆ ಏನದು ಕಾಮನ್ ಆಗೆಲ್ಲ ಮಾಡ್ತಾ ಇರ್ತೀರಾ ಮನೆಯಲ್ಲಿ? ಯಾವ ತರ ಇದು ಒಬ್ಬಟ್ಟು? ನಾನು ಬೇಳೆ ಒಬ್ಬಟ್ಟು ಕೇಳಿದೀವಿ, ಸಕ್ಕರೆ ಒಬ್ಬಟ್ಟು ಮಾಡ್ತಾರೆ, ಇದು ಹಾಲಿನ ಒಬ್ಬಟ್ಟು ಅಂತ.
ಹೌದು, ಹಾಲೊಬ್ಬಟ್ಟು.
ಇದು ಹೇಗೆ ನಿಮ್ಮ ಮನೇಲೆಲ್ಲ ಮಾಡ್ತಾ ಇರ್ತೀರಾ?
ಹ್ಞೂ ಇಷ್ಟ ಎಲ್ಲರಿಗೂ.
ಹೌದಾ? ಹ್ಮ್ ಹ್ಮ್ ಹ್ಮ್. ಈ ಒಬ್ಬಟ್ಟನ್ನ ಎಲ್ಲಿ ಕಲ್ತ್ರಿ ನೀವು? ಯಾರು ಕಲ್ಸ್ಕೊಟ್ಟಿದ್ದು ನಿಮ್ಗೆ?
ಅಮ್ಮ.
ಅಮ್ಮನಿಂದ ಕಲ್ತದಾ?
ಹೌದು.
ಓ
ಇದು ಕಲಸಿದ್ದಾಗಿದೆ.
ಹ್ಮ್ ಹ್ಮ್.
ಅದು ಕೊಬ್ಬರಿ ಇದು ಮಿಕ್ಸಿಗೆ ಹಾಕೋಬೇಕು,
ಕೊಬ್ಬರಿನ ಇದು ಹಸಿಕಾಯಿನ?
ಹಸಿ ಕೊಬ್ಬರಿ.
ಓಕೆ ಓಕೆ, ತೆಂಗಿನಕಾಯಿ ಹಸಿಯಾಗಿ ಅದನ್ನ ಚೆನ್ನಾಗಿ ತುರ್ಕೊಂಡಿದ್ದೀರಾ. ಹ್ಮ್ ಹ್ಮ್.
ಹೌದು, ಮತ್ತು ಮಿಕ್ಸಿಗೆ ಹಾಕ್ಕೋಬೇಕು.
ಓಕೆ,
ಒಂಚೂರು ಗಸಗಸೆ ಕೊಡಿ.
ಇದು ಗಸಗಸೆನ ಏನಿದು ಹಸಿನ ಹುರ್ಕೊಂಡಿದ್ದೀರಾ?
ಹುರ್ಕೊಂಡಿದ್ದು ಹುರಿದಿರಬೇಕು.
ಗಸಗಸೆ ಹುರಿದಿರುವಂಥದ್ದು. ಓಕೆ ಓಕೆ, ಅದು ಎಷ್ಟು ಹಾಕ್ತೀರಾ?
ಒಂದು ಸ್ಪೂನ್.
ಒಂದು ಸ್ಪೂನು. ಇದು ಒಂದು ಕಪ್ಪು ತೆಂಗಿನಕಾಯಿ.
ಹಾಂ, ಮಿಕ್ಸಿಗೆ ಹಾಕೋಬೇಕು.
ಮಿಕ್ಸಿ ಹಾಕೊಳ್ಳ? ಓಕೆ. ನೀರು ಹಾಕ್ಕೋಬೇಕಾ ಬೇಡವಾ?
ಸ್ವಲ್ಪ ಹಾಕ್ಕೊಂಡು
ಸ್ವಲ್ಪ ಹಾಕೊಳ್ಳ. ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿದೆ.
ಎಲ್ಲ ನುಣ್ಣಗಾಗಿ
ಈಗೇನು ಮಾಡ್ಕೊಳ್ಳೋಣಮ್ಮ?
ಅದಕ್ಕೊಂದು ಬೌಲ್ ಕೊಡಿ ಕಾಯ್ಸೋಕ್ಕೆ.
ಓಕೆ, ಒಲೆ ಹಚ್ಕೊಳ್ತೀರಾ ಅಥವಾ ಹಚ್ಬಿಡೋಣ ಅಲ್ವಾ?
ಹ್ಞೂ, ಹಚ್ಚಬೇಕು.
ಅದು ಹಾಕೊಂಡ್ಬಿಡ್ತೀರಾ?
ಬೆಲ್ಲ ಕೊಡಿ.
ಏನು ಬೇಕು?
ಬೆಲ್ಲ ಬೆಲ್ಲ
ಬೆಲ್ಲ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀರಲ್ಲ?
ಹೌದು.
ಓಕೆ, ಕೊಡಿ.
ಸೌಟ್ ಕೊಡಿ. ನೀರು, ಹಾಂ ನೀರು ಕೊಡಿ.
ಕಲ್ಸೋದಕ್ಕ ನೀರು ಹಾಕೊಳ್ತೀರಾ ಫಸ್ಟು?
ಹ್ಞೂ,
ಇದೇನೋ ಒಂದು ಏನದು ಸ್ಪೆಷಲ್ ಆಗಿದೆ ಒಬ್ಬಟ್ಟು ಅಂತ ಹೇಳಿದ್ರೆ, ಏನದು ರೆಗ್ಯುಲರ್ ಆಗಿ ಒಬ್ಬಟ್ಟು ಅಂದ್ರೆ ಬೇಳೆ ಹಾಕ್ತಾರೆ, ಕಡಲೆ ಬೇಳೆ ಹಾಕ್ತಾರೆ.
ಕಾಯಿ ಹೌದು ಹೌದು ಹೌದು
ಇದು ಬೇರೆ ರೀತಿಯ ಇದೆ.
ಹೌದು.
ಮಾಡ್ತೀರಾ ಬೇರೆ ಒಬ್ಬಟ್ಟುಗಳನ್ನೆಲ್ಲ?
ಇಲ್ಲ, ಕಾಯಿ ಒಬ್ಬಟ್ಟು ಮತ್ತು ಇದು ಬೇಳೆ ಒಬ್ಬಟ್ಟು, ಹಾಲು ಒಬ್ಬಟ್ಟು.
ಮಾಡ್ತೀರಾ? ಹ್ಮ್ ಹ್ಮ್ ಹಾಲು ಒಬ್ಬಟ್ಟು ಇದು ಮೂರು ತೆಂಗಿನಕಾಯಿ ಹಾಕ್ಬಿಟ್ಟು.
ಕಾಯಿ ಒಬ್ಬಟ್ಟು ಮಾಡ್ತೀವಿ.
ಓಕೆ, ಕಾಯಿ ಒಬ್ಬಟ್ಟು.
ಸಜ್ಜಿಗೆ ಒಬ್ಬಟ್ಟು ಅಂತಲೂ ಮಾಡ್ತೀವಿ, ರವೆಯಲ್ಲಿ ರವೆ ಸಕ್ಕರೆ ಹಾಕಿ.
ಹಾಂ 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 ಓಕೆ, ಅದು ವಿಶೇಷ ದಿನಗಳಲ್ಲೆಲ್ಲ ಮಾಡ್ತಾರಲ್ವಾ?
ಹೌದು ಹೌದು. ಹ್ಞೂ, ಇದಾಗೋಷ್ಟೊತ್ತಿಗೆ ಅದು ಎಣ್ಣೆ ಇಟ್ಬಿಡೋಣ.
ಹೌದು.
ಪೂರಿ ಲಟ್ಟಿಸ್ಕೋಬೇಕು.
ಎಣ್ಣೆ ಕಾಯ್ಬೇಕು, ಪೂರಿ ಲಟ್ಟಿಸ್ಕೋಬೇಕಾ?
ಹ್ಞೂ,
ಅದಿವಾಗ ಎಷ್ಟೊತ್ತು ಬೇಕು ಅದು ಮಾಡೋದಕ್ಕೆ?
ಇನ್ನೊಂದು ಹತ್ತು ನಿಮಿಷ ಅಷ್ಟೇ ಆಗುತ್ತೆ.
ಹೌದಾ? ಹಾಲು ಒಬ್ಬಟ್ಟಿಗೆ ಕಾಯಿ ಹಾಲನ್ನ ನಾವು ರೆಡಿ ಮಾಡ್ಕೊಂಡಿದೀವಿ. ಮುಂದೆ ನೋಡೋಣ ಏನ್ ಮಾಡ್ತಾರೆ ಅಂತ. ಶ್ಯಾಮಲಾ ಅವರೇ, ಕಾಯಿ ಹಾಲು ರೆಡಿ ಇದೆ ಅಲ್ವಾ?
ಹಾಗೆ. ಹ್ಞೂ ಹ್ಞೂ, ಆ ಪೂರಿ ಲಟ್ಟಿಸ್ಕೋಬೇಕು.
ಇನ್ನೇನು ಮಾಡ್ಕೊಳ್ಳೋದು? ಹೌದಾ? ಓಕೆ, ಉಂಡುಂಡೆ ಮಾಡ್ಕೊಂಡ್ಬಿಟ್ಟು ರೆಗ್ಯುಲರ್ ಪೂರಿ ಥರನೇ ಲಟ್ಸ್ಕೊಳ್ಳೋವಂಥದ್ದು.
ಹ್ಞೂ, ಅಷ್ಟೇ.
ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಹ್ಞೂ ಹ್ಞೂ ಸ್ವಲ್ಪ ಡ್ರೈ ಇದು ಮಾಡಿಕೊಂಡ್ರೆ ನೀಟಾಗಿ ಬರುತ್ತಲ್ವಾ?
ಹ್ಞೂ, ಹೌದು. ತೆಳು ಮಾಡ್ಕೋಬೇಕು,
ಹ್ಞೂ ಹ್ಞೂ ಹ್ಞೂ
ಗರಿ ಬರುತ್ತೆ ಅವಾಗ.
ಹೌದಾ? ಓಕೆ. ಮತ್ತೆ ಶ್ಯಾಮಲಾ, ಅವಾಗ ಮಾತಾಡ್ತಾ ಇರುವಾಗ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನನಗೆ ಅಂದ್ರಿ.
ಹ್ಞೂ,
ಸೊ ನೀವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು, ಅಂದ್ರೆ ಬೆಂಗಳೂರವ್ರೇನಾ ಎಲ್ಲರೂ?
ಎಲ್ಲರೂ ಬೆಂಗಳೂರವರೇ.
ಹೌದಾ?
ಹ್ಞೂ, ಹೌದು.
ತುಂಬಾ ಫ್ರೆಂಡ್ಸ್ ಇದ್ದಾರಾ ನಿಮ್ಗೆ? ಹೇಗೆ ಫ್ರೆಂಡ್ಸ್ ಅಂದ್ರೆ ಪಕ್ಕದ ಮನೆಯವರ ಅಥವಾ ಏನಾದರೂ ಯಾವ ಥರ ಅಡುಗೆ ಎಲ್ಲ ಮಾಡ್ತೀರಾ, ಹೊರಗಡೆ ಎಲ್ಲ ಹೋಗ್ತೀರಾ, ಹೇಗೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ?
ಇಲ್ಲ, ಮನೇಲೇ ಸರಿ ಹೋಗುತ್ತೆ.
ಹೌದಾ? ಫ್ರೆಂಡ್ಸ್ ಎಲ್ಲ ಮೀಟ್ ಆಗೋದಿಲ್ವಾ?
ಬರ್ತಾರೆ ಮನೆಗೇನೆ.
ಮನೆಗೆ ಬರ್ತಾರೆ.
ಹೌದು.
ಹ್ಮ್ ಹ್ಮ್ ಹ್ಮ್.
ಸೊ ಯಾವ ತರ ಅಂದ್ರೆ ಅಡ್ಗೆದು ವಿಷಯ ಎಲ್ಲ ಮಾತಾಡ್ತೀರಾ? ಕಲಿ ನೀವು ಕಲ್ತಿದ್ದೀನಿ ಅಂದ್ರೆ ಅದಕ್ಕೆ ಕೇಳ್ತಾ ಇದ್ದೀನಿ, ಫ್ರೆಂಡ್ಸ್ ಹತ್ರ ಕಲ್ತ್ರಿ ಅಂತ.
ಹಾಂ, ಹೌದು.
ಹೌದಾ? ಹೊಸ ಹೊಸ ರುಚಿನೆಲ್ಲ ಮಾತಾಡ್ತೀರಾ?
ಇದರೆಲ್ಲ ಹಾಕೋಣ. ಹಾಂ, ಹೌದು.
ಬೇರೆ ಇದು ಶೈಲಿನೂ ಎಲ್ಲ ಕಲ್ತಿದ್ದೀರಾ? ನಾರ್ತ್ ಇಂಡಿಯನ್ ಅಥವಾ ಬೇರೆ ರೀತಿಯ?
ಇಲ್ಲ, ಅವೆಲ್ಲ ಏನಿಲ್ಲ,
ಏನಿಲ್ಲ, ಪಕ್ಕಾ ನಮ್ಮ ಏನದು ಬೆಂಗಳೂರಿನ ಶೈಲಿನ?
ಅಷ್ಟೆ. ಹೌದು
ಓಕೆ ಓಕೆ. ಒಂದೊಂದ್ಸತಿ ನಮ್ಗೆ ಯಾವ್ದು ಚೆನ್ನಾಗಿ ಮಾಡಕ್ ಬರುತ್ತೋ ಅದನ್ನ ಮಾಡಿದ್ರೇನೆ ಚೆನ್ನಾಗಿರುತ್ತೆ.
ಹೌದು ಹೌದು.
ಓಕೆ ಓಕೆ. ಅದು ಸ್ವಲ್ಪ ತೆಳು ಮಾಡ್ಕೋಬೇಕಾ?
ತುಂಬ ತೆಳು ಮಾಡಿ.
ತುಂಬಾ ತೆಳು ಮಾಡ್ಬೇಕು.
ಹ್ಞೂ, ಗರಿ ಬರುತ್ತೆ ಅವಾಗ.
ಹ್ಮ್ ಹ್ಮ್. Okay okay. ಯಾವ ಥರ ಅಮ್ಮ ಇದು ಸ್ವಲ್ಪ ಸಿಮ್ಮಲ್ಲೇ ಕರಿಬೇಕಾ ಅಥವಾ
ಸಿಮ್ಮಲ್ಲೇ ಕರಿಬೇಕು.
ಕರಿಬೇಕು? Okay okay. ಎಣ್ಣೆ ಕಾದಿದ್ಯಮ್ಮ?
ಕಾದಿದೆ, ಜಾಲರಿ ಕೊಡಿ.
ಓಕೆ. ನಾವು ರೆಗ್ಯುಲರ್ ಆಗಿ ಪೂರಿ ಮಾಡ್ತೀವಲ್ಲ ಅದೇ ಅದೇ ರೀತಿ ಕರ್ಕೊಂಬಿಡೋದು.
ಅದೇ ಥರ.
ಹ್ಮ್ ಹ್ಮ್ ಹ್ಮ್. ನೀವು ಹೇಳಿದಾಗೆ ಸ್ವಲ್ಪ ತೆಳು ಮಾಡ್ಕೊಂಡಿರೋದ್ರಿಂದ ಒಂಥರ ಏನದು ಕರುಮ್ ಕುರುಮ್ ಆಗತ್ತೆ ಅಲ್ವಾ?
ಹ್ಞೂ, ಹೌದು ಹೌದು. ಹ್ಞೂ,
ಹ್ಮ್ ಹ್ಮ್. ಸೊ ಇವತ್ತು ಖಾನಾವಳಿಯಲ್ಲಿ ಎರಡು ಸಿಹಿ ತಿಂಡಿಯನ್ನ ಮಾಡಿದ್ರಿ, ಹೇಗೆ ಅನಿಸ್ತಾ ಇದೆ ಅಮ್ಮ?
ತುಂಬ ಖುಷಿ ಆಯಿತು.
ಹೌದಾ? ಹ್ಮ್ ಹ್ಮ್ ಹ್ಮ್. ಇದು ಈ ತರ ಅಡಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಇದು ಮೊದಲನೇ ಸಲನಾ?
ಹೌದು, ಇದೇ ಫಸ್ಟು.
Okay okay. ಹ್ಮ್ ಹ್ಮ್. ಮನೇಲೆಲ್ಲ ಏನಂದ್ರು? ಮನೆಯವ್ರು ಏನಂದ್ರು? ಮಗ ಏನಂತ ಹೇಳಿ ಕಳ್ಸಿದ್ರು? ಮಾಡಿ ಅವ್ರ ಮೇಲೆ ಪ್ರಯೋಗ ಮಾಡಿದಿರಲ್ವಾ ಈ ತಿಂಡಿಗಳನ್ನ?
ಹಾಂ, ಮಾಡಿದ್ದೀನಿ.
ಸೊ ಇದನ್ನೇ ಎಲ್ಲ ಡಿಸ್ಕಸ್ ಮಾಡಿದ್ರಾ, ಇದನ್ನೇ ಮಾಡ್ಕೊಂಡು ಮಾಡ್ತೀನಿ ಅಂತ, ಇದನ್ನೇ ಮಾಡಿ ಅಂತ ಹೇಳಿದ್ರಾ?
ಹೌದು ಹೌದು ಹೌದು. ಹಾಂ
ಓಕೆ ಓಕೆ. ಖಾನಾವಳಿ ಎಲ್ಲ ನೋಡಿ ಅಡುಗೆ ಎಲ್ಲ ಕಲ್ತಿದ್ದೀರಾ?
ಹಾಂ, ಕಲ್ತಿದ್ದೀನಿ ತುಂಬ.
ನೋಡ್ತಾ ಇರ್ತೀರಾ?
ಹೌದು, ತುಂಬ ಚೆನ್ನಾಗಿ ಬರ್ತಾಯಿದೆ.
ಹಾ ಹಾ ಹಾ. ಹೌದಾ? ಹ್ಮ್ ಹ್ಮ್ ಹ್ಮ್. ಎಲ್ಲ ಯೂಶಲಿ ಹೊಸ ರುಚಿ ಆದ್ರಿಂದ ಇಂಟ್ರೆಸ್ಟ್ ಆಸಕ್ತಿ ಇರೋರು ದಿನ ದಿನ ಒಂದೊಂದು ಅಡುಗೆನ ಕಲಿಬೋದಲ್ವಾ?
ಹ್ಞೂ, ಹೌದು. ಹಾಂ ಹಾಂ,
ಹ್ಮ್. ಅದು ಒಂಥರ ಹಪ್ಪಳದಾಗೆ ಗಟ್ಟಿ ಗಟ್ಟಿ ಒಳ್ಳೆ ಕರುಮ್ ಕರುಮ್ ಆಯ್ತಲ್ವಾ?
ಹೌದು ಹೌದು ಹೌದು
ಓಕೆ ಓಕೆ, ಚೆನ್ನಾಗಿ ಬಂತು. ಅದನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ರೆಗ್ಯುಲರ್ ಪೂರಿಗಿಂತ ಇನ್ನೂ ತೆಳುವಾಗಿ ಮಾಡ್ಬೇಕು.
ಹೌದು.
ನೋಡಿ, ಒಳ್ಳೆ ನೀವು ಈಚೆ ತಿರುಸುವಾಗ ಹಪ್ಪಳದಾಗೆ ಆಗ್ತಾ ಇದೆ.
ಹ್ಞೂ, ಹಾಂ, ಕಾಯಿ ಹಾಲು ಹಾಕಿದ್ರೆ ಇನ್ನು ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್. Okay okay. So ಈಗ ಕಾಯಿ ಹಾಲು ಸ್ವಲ್ಪ ತಣ್ಣಗಾಗಿದೆ, ಅದೊಂದು ಆಫ್ ಮಾಡ್ಕೊಂಬಿಡಿ.
ಆಯಿತು, ಆಫ್ ಮಾಡ್ತೀನಿ. ಹಾಂ, ಆಫ್ ಮಾಡಿ.
ಇದೀಗ ಬಿಸಿ ಇದ್ದಾಗಲೇ ಹಾಕ್ಬಿಡೋದಾ?
ಹಾಂ, ಹಾಕಿ ಹಾಕಿ.
ಕಾಯಿ ಹಾಲು ಸ್ವಲ್ಪ ತಣ್ಣಗಾಗಿದೆ, ನೀವು ಹೇಳಿದ್ರಿ ಹೇಗಾದ್ರೂ ಉಪಯೋಗಿಸ್ಬೋದು ಅಂತ.
ಹೌದು ಹೌದು,
ಓಕೆ, ಇದಿವಾಗ
ಹಾಕೋದು.
ಓಕೆ ಸೌಟ್ ಬೇಕಾ ತಗೊಳ್ಳಿ.
ಸೌಟ್ ಕೊಡಿ. ಇನ್ನೊಂದು ಹಾಕಲಾ?
ನಿಮ್ಗೆ ಅದು ಇನ್ನೊಂದು ಹಾಕ್ಬೋದು ಅನ್ಸುತ್ತಾ? ಎಷ್ಟು, ಈ ಮೂರ್ನಾಲ್ಕು ಹಾಕ್ಬೋದಾ?
ಹಾಕ್ಬೋದು ಹಾಕ್ಬೋದು.
ಹೀಗೆ ತಿಂದರೆ ಕರ್ಮ್ ಕರ್ಮ್ ಅಂತದೆ, ಇಲ್ಲಾಂದರೆ ಸ್ಮೂತ್ ಆಗುತ್ತೆ.
ನೀವು ಓ ನೀವು ಓ ಅಂದರೆ ನೀವು ಹೇಳೋದು ಅದನ್ನು ಜಾಸ್ತಿ ಹೊತ್ತು ನೆನೆಸಿ ಇಡಬಾರ್ದು, ಕರುಮ್ ಕರುಮ್ ಬೇಕು ಅಂದರೆ.
ನೆನೆಸಿದ್ರೆ ನೆನೆಸಿದ್ರೆ ಮೆತ್ತಗಾಗುತ್ತೆ. ಹ್ಞೂ
ಹಾಗಾದ್ರೆ ಒಂದು ಕರುಮ್ ಕರುಮೆ ತಿನ್ಬಿಡೋಣ ಅಲ್ವಾ?
ಹಾಂ
ಹ್ಞೂ ಹ್ಞೂ ಇನ್ನೊಂದು ಹಾಕ್ತೀರಾ?
ಹ್ಞೂ
ಅಕಸ್ಮಾತ್ ಕೆಲವ್ರಿಗೆ ನನಗೆ ಸಾಫ್ಟ್ ಇರೋದು ಬೇಕು ಅಂದರೆ ಸ್ವಲ್ಪ ಹೊತ್ತು ಇಡೋಣ, ನೆನೆಸಿಟ್ಬಿಡ್ಬೋದು.
ನೆನೆಸ್ಬೇಕು. ಹ್ಞೂ ಹೌದು.
ಓಕೆ, ಇದಿವಾಗ ಒಂದ್ಸತಿ ಮಾಡಿದ್ರೆ ಎಷ್ಟು ಅಂದರೆ ಒಂದಿನ ಇಡ್ಬೋದಾ, ಎರಡು ದಿನ ಇಡ್ಬೋದಾ?
ಅಂದರೆ ಪೂರಿ ಆದರೆ ಒಂದು ವಾರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಯಾ ಕಾಯಿ ಹಾಲು ಅಂದರೆ ಯಾವಾಗ ಬೇಕೋ ಅವಾಗ ಮಾಡ್ಕೋಬೋದು.
ಮಾಡ್ಕೊಳ್ಳೋದು. ನಾನು ಪೂರಿನ ಮಾಡಿ ಇಟ್ಕೊಂಡ್ಬಿಟ್ಟು ಫ್ರೆಶ್ ಆಗಿ ಕಾಯಲ್ಲಿ ಮಾಡ್ಕೊಂಡ್ಬಿಟ್ಟು ಓಕೆ, ಇದೊಂದು ವಾರ ಇಟ್ಕೊಳ್ಬೋದು.
ಹ್ಞೂ ಕಾಯಿ ಹಾಲು ಮಾಡ್ಕೊಂಡು ಮಾಡ್ಕೋ.
ಇದು ಮಾತ್ರ ಫ್ರೆಶ್ ಆಗಿ ಫ್ರೆಶ್ ಆಗಿ ಒಳ್ಳೇದು ಬಿಡಿ, ಮಾಡಿ ಇಟ್ಕೊಂಡು ತಿನ್ನಬಾರ್ದು ಅಂತಾನೆ ಹೇಳ್ತಾರೆ ಅವಾಗ.
ಹ್ಞೂ ಹೌದು ಹೌದು. ಪೂರಿ ಇರುತ್ತೆ.
ಸರಿ ಸರಿ, ಓಕೆ. ಸೊ ರೆಡಿ ಇದೆ ಅಲ್ವಾ?
ಹ್ಞೂ
ಸೊ ಹಾಲು ಒಬ್ಬಟ್ಟು ರೆಡಿ ಇದೆ. ಒಂಥರ ಸ್ಪೆಷಲ್ ಆಗೇ ಇದೆ. ಒಬ್ಬಟ್ಟು ಅಂದರೆ ನನ್ನ ತಲೆಯಲ್ಲಿ ಒಬ್ಬಟ್ಟು ಮಾಡ್ತೀರಾ ಹೋಳಿಗೆ ಮಾಡ್ತೀರಾ ಅಂತ ಅನ್ಕೊಂಡಿದ್ದೆ, ಡಿಫ್ರೆಂಟಾಗಿ ಮಾಡಿದ್ದೀರಾ.
ಹ್ಞೂ ಹೌದು.
ಓಕೆ, ಆಮೇಲೆ ಹಾಂ ನಾವು ಇದನ್ನು ರುಚಿ ನೋಡಲಿಲ್ಲ, ಗೋಧಿ ತಂಬಿಟ್ಟು.
ಹ್ಞೂ ತಂಬಿಟ್ಟು.
ಸೊ ಅದನ್ನು ಸಹ ರುಚಿ ನೋಡ್ಬಿಡೋಣ.
ಹ್ಞೂ
ಎರಡು ಸಿಹಿಯಾಗಿ ಚೆನ್ನಾಗಿ ಮಾಡಿದ್ದೀರಾ ವಿಧಾನ ಎಲ್ಲ. ರುಚಿ ನೋಡೋದಾ? ನಾನು ಕಾಯ್ತಾ ಇದ್ದೀನಿ.
ಹಾಂ ನೋಡಿ, ನೋಡಿಬಿಟ್ಟು ಹೇಳಿ ಹೆಂಗಿದೆ ಅಂತ.
ಓಕೆ, ಸರಿ ಸರಿ, ಓಕೆ. ಯಾವ್ದು ಫಸ್ಟ್ ನೋಡೋದು? ಎರಡು ಸ್ವೀಟೇ.
ಎರಡು ಸ್ವೀಟೆ, ಯಾವುದಾದ್ರೂ ನೋಡಿ.
ಹಾಂ ಓಕೆ ಸರಿ, ಫಸ್ಟ್ ತಂಬಿಟ್ಟು ಮಾಡಿದ್ರಲ್ಲ, ಓಕೆ ಅದನ್ನು ನೋಡೋಣ.
ಹ್ಞೂ
ತುಂಬ ಮೃದು ಇದೆ, ಮುಟ್ಟಿದ ತಕ್ಷಣ ಚೆನ್ನಾಗಿ ಉದ್ರುದ್ರಾಗಿ ಬರ್ತಾ ಇದೆ. ತುಂಬ ರುಚಿಯಾಗಿದೆ ಅಮ್ಮ, ಹದ ಇದೆ, ತುಂಬ ಸಿಹಿನೂ ಇಲ್ಲ, ಸಪ್ಪೆನೂ ಅನ್ನಿಸ್ತಾ ಇಲ್ಲ.
ಹ್ಞೂ
ಗೋಧಿ ಪರಿಮಳ, ಎಳ್ಳು, ಆಮೇಲೆ ಕೊಬ್ಬರಿ ಬರ್ತಾ ಇದೆ, ಎಲ್ಲ ಪರ್ಫೆಕ್ಟ್ ಆಗಿದೆ.
ಕೊಬ್ಬರಿ. ಹೌದು.
ಮತ್ತು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಯಾವುದೇ ರೀತಿಯ ಎಣ್ಣೆಯಲ್ಲಿ ಕರೀಲಿಲ್ಲ, ತುಂಬ ರುಚಿಯಾಗಿದೆ ಅಮ್ಮ.
ಹ್ಞೂ ಹೌದು
ಸೊ ಓ ಇದಂತೂ ಮುಟ್ಟಿದ ತಕ್ಷಣ ಮುರಿದೋಗ್ಬಿಡ್ತು, ಅಷ್ಟು ಸ್ಮೂತ್ ಆಗಿದೆ. ತಿಂದು ಬೇರೆ ರುಚಿ ಇದೆ. ಇದು ಯಾವತ್ತೂ ಈ ಥರದೊಂದು ಕಾಯಿ ಹಾಲಿನ ಒಂದು ಹಾಲು ಒಬ್ಬಟ್ಟು ಯಾವತ್ತೂ ನಾನು ತಿಂದಿಲ್ಲ.
ಹೌದು. ಹ್ಞೂ
ಮುಟ್ಟಿದ ತಕ್ಷಣ ಸ್ವಲ್ಪ ಕರುಮ್ ಕರುಮ್ ಇದೆ, ಅದ್ರ ಜೊತೆ ಅದು ಮೃದುನೂ ಇದೆ, ಎರಡೂ ಒಂಥರ ಏನದು ಬ್ಯಾಲೆನ್ಸ್ ಆಗಿದೆ, ಅಷ್ಟೊಂದು ಚೆನ್ನಾಗಿದೆ.
ಹ್ಞೂ
ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಗೋಧಿ ತಂಬಿಟ್ಟು ಮತ್ತು ಹಾಲಿನ ಒಬ್ಬಟ್ಟನ್ನ ಮಾಡಿಕೊಟ್ಟಿದ್ದೀರಾ, ವಿಧಾನವನ್ನು ತಿಳಿಸಿದ್ದೀರಾ.
ಹಾಂ.
ಸೊ ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಗೋಧಿ ತಂಬಿಟ್ಟು ಮತ್ತು ಹಾಲಿನ ಒಬ್ಬಟ್ಟನ್ನ ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.